ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ವೀಡಿಯೋ ಲಾಂಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೆ ಇವತ್ತು ವೈಟ್ ಪಲಾವ್ ಮಾಡೋ ರೆಸಿಪಿ ಹೇಗಂತ ಹೇಳ್ಕೊಡ್ತೀನಿ. ಏನಿಲ್ಲ, ಜಸ್ಟ್ ಪಟಾಪಟ್ ಅಂತ ಆಗ್ಬಿಡುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕಾದ ನಂತರ ಮತ್ತು ಪಲಾವ್ ಐಟಮ್ಗಳು ಗೊತ್ತಲ್ವಾ, ಚಕ್ಕೆ, ಲವಂಗ, ಪಲಾವ್ ಎಲೆ, ಮತ್ತು ಮರಾಠಿ ಮೊಗ್ಗು, ಕಲ್ಲುವ್ವ, ಏಲಕ್ಕಿ ಇದು ಮತ್ತು ಸೋಂಪು, ಜೀರಿಗೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಖಾರಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ. ನಿಮಗೆ ಅಕಸ್ಮಾತ್ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಾನು ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಎಲ್ಲ ಇಂಗ್ರೀಡಿಯೆಂಟ್ಸ್ ಕಮ್ಮಿ ಹಾಕಿರ್ತೀನಿ. ನೀವು ಅಕಸ್ಮಾತ್ ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀರ ಅಂತ ಡಬಲ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದು ಈರುಳ್ಳಿ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ರುಬ್ಕೊಂಡೆಲ್ಲ ಕೂತ್ಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ ಅಲ್ವಾ, ಜಸ್ಟ್ ಏನೂ ಇಲ್ಲ, ಯಾವಾಗಲೂ ಒಂದೇ ರೀತಿಯ ಪಲಾವ್ ತಿಂದು ನಿಮಗೇನಾರ ಬೋರ್ ಆಗಿದೆ ಅಂತ ಅಂದರೆ ಈ ರೀತಿ ವೈಟ್ ಪಲಾವ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಾನು ಅಂದ್ಕೊಂಡಿದ್ದೆ ಏನು ವೈಟ್ ಪಲಾವ್ ಮಾಡೋದ್ರಿಂದ ಏನಾರು ಟೇಸ್ಟ್ ಏನಾದರೂ ಸೇಮ್ ಇರುತ್ತಾ ಇಲ್ವಾ, ಅಟ್ಲೀಸ್ಟ್ ಟೇಸ್ಟಾಗಿ ಆಗಿರುತ್ತಾ ಅಂತ. ಬಟ್ ಟ್ರಸ್ಟ್ ಮೀ, ತುಂಬಾ ರುಚಿಯಾಗಿತ್ತು. ನನಗಂತೂ ತುಂಬ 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 ಇಷ್ಟ ಆಯಿತು. ಮತ್ತು ಟೈಮ್ ಕೂಡ ತುಂಬಾ ಕಡಿಮೆ ತೊಗೊಳುತ್ತೆ. ಸೊ ಇವಾಗ ನಾನು ಒಂದು ಕ್ಯಾರೆಟು ಮತ್ತೊಂದು ಹತ್ತರಿಂದ ಹನ್ನೆರಡು ಬೀನ್ಸ್ ತೊಗೊಂಡಿದ್ದೀನಿ. ಮತ್ತು ರಾತ್ರಿಯೇ ನೆನೆಸಿಟ್ಕೊಂಡಿರೋ ಅಂತಹ ಬಟಾಣಿ ತೊಗೊಂಡಿದ್ದೀನಿ. ಇದ್ರ ಜೊತೆ ನೀವು ನೂಕೋಲಿದ್ದರೆ ನೂಕೋಲು ಕೂಡ ಹಾಕೋಬೋದು. ಮತ್ತು ಇಲ್ಲಿ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಸೊ ಇವಾಗೆಲ್ಲ ಇವಾಗ ಇಲ್ಲಿ ನಾನು ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಅದೇನಂತ ಅಂದರೆ ಆ್ಯಕ್ಚುಲಿ ಮೊಸರು ಹಾಕ್ಕೊಬೇಕಾಗಿತ್ತು. ಮೊಸರು ಅಡುಗೆ ಮಾಡೋ ಗಡಿಬಿಡಿಯಲ್ಲಿ ಮರ್ತೇ ಹೋಗ್ಬಿಟ್ಟೆ. ಬಟ್ ಹಾಕ್ಕೊತಾ ಇದ್ದೀನಿ, ಆದರೆ ನೀರು ಹಾಕಿದ್ಮೇಲೆ ಹಾಕ್ಕೊತೀನಿ. ಸೊ ನೀವು ಇಲ್ಲೇ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕಟ್ಟಬೇಕಾಗಿರೋದ್ರಿಂದ ಟೈಮ್ ಆಗೋಗುತ್ತೆ ಅನ್ನೋ ಭಯದಲ್ಲಿ ಸ್ವಲ್ಪ ಎಡವಟ್ಟು ಮಾಡಿಬಿಟ್ಟೆ. ಸೊ ನೀವು ಮೊದಲೇ ಹಾಕ್ಕೊಂಡು ನೀರು ಹಾಕೋದಕ್ಕಿಂತ ಮುಂಚೆಯೇ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಬಿಟ್ಟು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಇಬ್ರಿಗೆ ಮಾಡ್ತಾಯಿರೋದ್ರಿಂದ ಒಂದು ಲೋಟ ಅಕ್ಕಿ ತೊಗೊಂಡು ಒಂದು ಕಾಲಿನಷ್ಟು ನೀರು ಹಾಕಿದ್ದೀನಿ. ಮತ್ತು ನೋಡಿ ಇವಾಗ ಮೊಸರು ಹಾಕ್ಕೊತಾ ಇದ್ದೀನಿ. ಆಗತ್ತಲ್ವ, ಸಹಜ, ಏನಾದರೂ ಒಂದು ಮರೆತೇ ಮರಿತೀವಿ. ಹಾಗಾಗಿ ನಿಮಗೆ ಮೊದಲೇ ಹೇಳ್ಬಿಟ್ಟೆ ನಾನು. ಸೊ ಈ ರೀತಿ ಮಾಡ್ಕೊಳ್ಳಿ. ಆದರೂ ರುಚಿಯಾಗಿತ್ತು. ಬಟ್ ನೀವು ಪರ್ಫೆಕ್ಟಾಗಿ ಆನ್ ಟೈಮ್ಗೆ ಅದಕ್ಕೆ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತಲ್ವ. ಹಾಗಾಗಿ ಅಕ್ಕಿನ ಮೊದಲೇ ಇದೆಲ್ಲ ಕಟ್ ಮಾಡೋಕ್ಕಿಂತ ಮುಂಚೆಯೇ ಅಕ್ಕಿನ ನೆನೆಸಿಟ್ಬಿಡ್ತೀನಿ. ಸೊ ಆವಾಗ ಚೆನ್ನಾಗಿ ಉದುದ್ರಾಗುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಇವಾಗ ಉಪ್ಪಿದೆಯಾ ನೋಡ್ಕೊಳ್ಳಿ. ಉಪ್ಪು ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಇರಬೇಕು. ಆ ನೀರು ಟೇಸ್ಟ್ ಮಾಡಿ ನೋಡಿದಾಗ ಉಪ್ಪು ಸ್ವಲ್ಪ ಜಾಸ್ತಿ ಇದ್ದಾಗ ಅದು ಅನ್ನಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ಕುದಿ ಬರಬೇಕು.
ಇಲ್ಲಾಂದರೆ ಏನು ಗೊತ್ತಾ, ಆಬ್ವಿಯಸ್ಲಿ ಹೇಳ್ತೀನಲ್ಲ, ಆ ಮಸಾಲೆ ಎಲ್ಲ ಮೇಲಿರುತ್ತೆ, ಅಕ್ಕಿ ಎಲ್ಲ ಕೆಳಗಿರುತ್ತೆ ಅಂತ. ಹಾಗಾಗಿ ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ಇದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಇದನ್ನು ಒಂದು ಎರಡು ವಿಷಿಲು ಎರಡು ವಿಷಿಲ್ ಕೂಗಿಸ್ಕೊಳ್ಳಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಅಥವಾ ಮೊಸರು ಬಜ್ಜಿ ಅಥವಾ ಯಾವ್ದಾರ ಮಸಾಲ ಕುರ್ಮಗಳು, ತರಕಾರಿ ವೆಜಿಟೇಬಲ್ಸ್ ಕುರ್ಮ ಇರುತ್ತಲ್ಲ, ಅದು ಕೂಡ ಕಾಂಬಿನೇಷನ್ ಆಗಿ ತೊಗೋಬೋದು. ತುಂಬಾ ರುಚಿಯಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಬೇಗ ಅಂದರೆ ಇವಾಗ ಮಕ್ಳಿಗೆ ಟೈಮ್ ಆಗಿಬಿಟ್ಟಿರುತ್ತೆ, ಹಸ್ಬೆಂಡಿಗೆ ಟೈಮ್ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಈ ರೀತಿ ಮಾಡಿ ನೋಡಿ, ಪಾ ಭಯಂಕರ ಟೇಸ್ಟಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ನೀವು ಟ್ರೈ ಮಾಡಿದಾಗ ಚೆನ್ನಾಗಿ ಬಂತು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದ್ರೂ ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟ್, ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಈ ರೀತಿ ಕಮೆಂಟ್ ಮಾಡಿದಾಗ ಏನೇ ತಪ್ಪಿದರೂ ಕೂಡ ಅದನ್ನು ನಾನು ಸರಿ ಮಾಡ್ಕೊತೀನಿ. ಹಾಗಾಗಿ ಇಷ್ಟ ಆಗಿದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಿ. ಮತ್ತು ಇನ್ನಷ್ಟು ನಿಮ್ಗೆ ಏನೇನು ರೆಸಿಪಿಗಳು ಬೇಕು ಅಂತ ಅನಿಸುತ್ತೋ ಅದನ್ನು ದಯವಿಟ್ಟು ನನ್ನ ಚಾನಲ್ನಲ್ಲಿ ಕಮೆಂಟ್ ಮಾಡಿ ಕೇಳಿ. ಆಬ್ವಿಯಸ್ಲಿ ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡೇ ಹಾಕ್ತೀನಿ. ಕೆಲವರು ಜಾಸ್ತಿ ಇವಾಗ ಜಂಕ್ ಫುಡ್ ಕೇಳಿರೋದ್ರಿಂದ ಅದನ್ನೆಲ್ಲ ಮಾಡಾಕಿದ್ದೀನಿ. ಸೊ ಹೆಲ್ದಿ ಫುಡ್ ಮೇಲೂ ಕಾನ್ಸಂಟ್ರೇಟ್ ಮಾಡೋಣ. ಹಾಗಂತ ಜಂಕ್ ಫುಡ್ ಬಂದ್ಬಿಟ್ಟು ನಾನು ಆದಷ್ಟು ಹೆಲ್ದಿಯಾಗೇ ತೋರಿಸಿದ್ದೀನಿ. ಏನು ಜಾಸ್ತಿ ಸಾಸ್ ಅದೆಲ್ಲ ಏನು ಯೂಸ್ ಮಾಡಿಲ್ಲದೆ ಚೆನ್ನಾಗಿ ಮಾಡಿದ್ದೀನಿ. ಸೊ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.